ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಧನುರ್ವಿದ್ಯೆಯಲ್ಲಿ ರಾಮ ಹೆಚ್ಚೋ ಅಥವಾ ಅರ್ಜುನ ಹೆಚ್ಚೋ ಎಂಬ ಪ್ರಶ್ನೆಯನ್ನು ಶತಾವಧಾನಿ ಗಣೇಶರವರಿಗೆ ಯಾರೋ ಕೇಳಿದಾಗ ಅದಕ್ಕೆ ಕೊಟ್ಟಂತಹ ಉತ್ತರ ಎಷ್ಟು ಚೆನ್ನಾಗಿದೆ ಗೊತ್ತಾ? ಆ ಕಥೆಯನ್ನು ಕೇಳಿಕೊಂಡು ಬರೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಧನುರ್ವಿದ್ಯೆಯಲ್ಲಿ ರಾಮ ಹೆಚ್ಚೋ ಅಥವಾ ಅರ್ಜುನ ಹೆಚ್ಚೋ ಎಂಬ ಪ್ರಶ್ನೆಗೆ ಉತ್ತರ ಖಂಡಿತವಾಗಿ ರಾಮನೇ ಹೆಚ್ಚು. ಯಾಕಂದರೆ ರಾಮನೊಬ್ಬನೇ ಏಕಾಂಗಿಯಾಗಿ ಬಹಳಷ್ಟು ಸಾಹಸಗಳನ್ನು ಮಾಡಿದ್ದಾನೆ. ಆದರೆ ಅರ್ಜುನ ಕೃಷ್ಣನ ಜೊತೆಯಲ್ಲಿದ್ದು ಸಾಹಸಗಳನ್ನು ಮಾಡಿದ್ದಾನೆ. ಅಂದರೆ ಕೃಷ್ಣನ ಬೆಂಬಲವಿತ್ತು. ಎಲ್ಲರಿಗೂ ಗೊತ್ತಿರುವಂತೆ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನ ಕುಸಿದು ಕುಳಿತಾಗ ಕೃಷ್ಣನು ಭಗವದ್ಗೀತೆ ಹೇಳುವುದರ ಮೂಲಕ ಅವನಿಗೆ ಉಪದೇಶ ಮಾಡುತ್ತಾನೆ. ಅರ್ಜುನನಿಗೆ ತನ್ನದೇ ಆದ ಗುರಿ ಇತ್ತು. ಅರ್ಜುನನಿಗೆ ತಾನು ಜಗತ್ಪ್ರಸಿದ್ಧ ಬಿಲ್ಲುಗಾರನಾಗಬೇಕೆಂಬ ಮಹತ್ವಾಕಾಂಕ್ಷೆ ಇತ್ತು. ಬೇರೆಯವರಿಂದ ಹೊಗಳಿಸಿಕೊಳ್ಳಬೇಕು, ತಾನು ಮಾದರಿಯಾಗಿರಬೇಕು. ಅರ್ಜುನನಿಗೆ ವೈಯಕ್ತಿಕವಾಗಿ ಆಕಾಂಕ್ಷೆಗಳಿದ್ದವು. ರಾಮನಿಗೆ ಹಾಗಲ್ಲ. ಅವನು ಲೋಕರಕ್ಷಣೆಗೆಂದೇ ಅವತಾರ ತಾಳಿದವನು. ಲೋಕರಕ್ಷಣೆಯೊಂದೇ ಅವನ ಗುರಿ. ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ರಾಮ ಏಕಪತ್ನಿ ವ್ರತಸ್ಥ. ಅಂದರೆ ಒಬ್ಬಳೇ ಪತ್ನಿ, ಕಟ್ಟಿಕೊಂಡರೂ ಅವಳೇ, ಬಿಟ್ಟರೂ ಅವಳೇ. ಹೀಗಾಗಿ ಅವಳಿಗೆ ಒಂದು ಸಣ್ಣ ನೋವಾದರೂ ರಾಮ ಸಹಿಸುತ್ತಿರಲಿಲ್ಲ. ಕಾಗೆಯೊಂದು ಸೀತೆಗೆ ಕುಕ್ಕಿ ನೋವು ಮಾಡಿದಾಗ ರಾಮ ಕಾಗೆ ಮೇಲೆ ಬ್ರಹ್ಮಾಸ್ತ್ರವನ್ನೇ ಬಿಟ್ಟ. ಆದರೆ ಅರ್ಜುನ ದ್ರೌಪದಿಗೆ ತುಂಬಿದ ಸಭೆಯಲ್ಲಿ ವಸ್ತ್ರಾಪಹರಣ ಮಾಡುತ್ತಿದ್ದರೂ ಅರ್ಜುನನ ಹತ್ತಿರ ಶಕ್ತಿಯುತವಾದ ಬಿಲ್ಲುಗಳು, ಅಕ್ಷೋಹಿಣಿಗಳಿದ್ದರೂ ಏನು ಮಾಡಕ್ಕೂ ಆಗಲಿಲ್ಲ. ನಮ್ಮ ಶಕ್ತಿ ನಮ್ಮವರನ್ನ ಕಾಪಾಡಲು ಸಾಧ್ಯವಿಲ್ಲ. ಸತ್ಯವನ್ನ ಕಾಪಾಡಲು ಆಗದಿದ್ದ ಆಯುಧಗಳು ಸಮಯಕ್ಕಾಗದೇ ಇದ್ದರೆ ಯುದ್ಧಕ್ಕುಂಟು ಲೆಕ್ಕಕ್ಕಿಲ್ಲ ಎನ್ನುವಂತಾಗುತ್ತದೆ. ಇಂತಹ ರಾಮನ ಕಥೆಯ ರಾಮಾಯಣ ಜೀವನದಲ್ಲಿ ಮನೋರಂಜನೆ ಹಾಗೂ ನೀತಿಯನ್ನು ನಮಗೆ ಕಲಿಸುತ್ತದೆ. ರಾಮಾಯಣ ನಮಗೆ ಹತ್ತಿರವಾಗುವುದಕ್ಕೆ ಮುಖ್ಯ ಕಾರಣ ಅಂದರೆ ವಾಲ್ಮೀಕಿಗಳ ಆಲೋಚನಾ ಶಕ್ತಿ. ಅಂದರೆ ರಾಮನ ಹಾಗೆ ಬದುಕಿ ಅಂತ ಹೇಳಲಿಲ್ಲ, ಅಥವಾ ಸೀತೆ ಹಾಗೆ ಇರಿ ಅಂತನೋ, ಲಕ್ಷ್ಮಣನ ಹಾಗೆ ಅಥವಾ ಭರತನ ಪ್ರೀತಿಯ ಹಾಗೇನೋ, ಅಥವಾ ಹನುಮಂತನಂತೆ ಇರಬೇಕು ಎಂದು ಎಲ್ಲೂ ಹೇಳಲಿಲ್ಲ. ಬದಲಾಗಿ ರಾಮನಿಗೆ ಪ್ರಿಯವಾಗಿರುವುದು ಸತ್ಯ. ಸತ್ಯವನ್ನು ಅವನು ಎಷ್ಟು ಪ್ರೀತಿಸುತ್ತಿದ್ದನೆಂದರೆ, ಒಮ್ಮೆ ಅವನು ಸೀತೆಯ ಹತ್ತಿರ ಮಾತನಾಡುವಾಗ, ಸೀತೆ, ನನಗೆ ಅತ್ಯಂತ ಪ್ರಿಯವಾದದ್ದು ಅಂದರೆ ಅದು ಕೇವಲ ಸತ್ಯ. ಅದು ನನ್ನ ಪ್ರಾಣಕ್ಕಿಂತಲೂ ನಿನಗಿಂತ ಲಕ್ಷ್ಮಣನಿಗಿಂತ ಹೆಚ್ಚು ಪ್ರಿಯವಾದದ್ದು. ಸತ್ಯವನ್ನು ಬಿಟ್ಟು ನನಗೆ ಬದುಕಿರಲು ಸಾಧ್ಯವೇ ಇಲ್ಲ. ಸೀತೆಗಿಂತ ಲಕ್ಷ್ಮಣನಿಗಿಂತ ಅಂದರೆ ಅವನನ್ನು ಪ್ರೀತಿಸುವಷ್ಟೇ ಅವನ ದೇಹದ ಅಂಗದಂತಿರುವ ಸೀತೆ ಲಕ್ಷ್ಮಣನಿಗಿಂತ ಎಂದರ್ಥ.
ರಾಮನ ಕುರಿತಾಗಿ ವಾಲ್ಮೀಕಿಗಳು ಬರೆದಿರುವ ರಾಮಾಯಣದ ಕಥೆಗಳು ನಮಗೆ ಮಾರ್ಗದರ್ಶಕವಾಗಿವೆ. ಇದ್ದರೆ ಹೀಗಿರಬೇಕು ಎನ್ನುವ ದಾರಿದೀಪವಾಗಿ ಉತ್ಸಾಹ ಹುಟ್ಟಿಸುತ್ತದೆ. ಯಾರಿಗಾದರೂ ಉದಾಹರಣೆಯಾಗಿ ಒಳ್ಳೆಯದನ್ನ ಹೇಳಬೇಕು ಎನ್ನುವುದಕ್ಕೆ ಬಳಸುವುದು ರಾಮಾಯಣದ ಕಥೆಯನ್ನ. ಅಣ್ಣ ತಮ್ಮಂದಿರು ರಾಮ ಲಕ್ಷ್ಮಣರಂತೆ ಇರಬೇಕು, ಭರತನಂತೆ ನಿಷ್ಠೆ ಇರಬೇಕು. ನಾಲ್ಕು ಜನ ಗಂಡು ಮಕ್ಕಳಿದ್ದರೆ ದಶರಥನ ಅರಮನೆ ತರಹ. ಹನುಮಂತನು ರಾಮನ ದಾಸನಾಗಿ ಎಲ್ಲರ ಮನೆ ಮನಗಳಲ್ಲಿ ಭಕ್ತಿಗೆ ನೆಲೆಯಾಗಿದ್ದಾನೆ. ಹಳ್ಳಿ ಹಳ್ಳಿಗಳಲ್ಲೂ ಆಂಜನೇಯನ ಗುಡಿಯನ್ನು ಕಾಣಬಹುದು. ಹನುಮಂತನಂತೆ ನಾವು ದಾಸನಾಗಿರಬೇಕು. ಇಂತಹ ವಿಚಾರ ಮನದಲ್ಲಿ ಮೂಡುವುದು ರಾಮಾಯಣ ಕೇಳಿದವರಿಗೆಲ್ಲ ಅನ್ನಿಸುತ್ತದೆ. ರಾಮ ಮನುಷ್ಯನಾಗಿ ಹುಟ್ಟಿ ಬದುಕು ನಡೆಸಿ ದೈವತ್ವಕ್ಕೇರಿದ ಕಾರಣ ವಾಲ್ಮೀಕಿಗಳು ಬರೆದ ರಾಮಾಯಣ ವೇದಪ್ರಾಯವಾಯಿತು. ರಾಮಾಯಣದಲ್ಲಿ ರಾಮ ನಮಗೆ ಗುರುವೂ ಆಗಿ ದೇವರೂ ಆಗಿದ್ದಾನೆ. ರಾಮಾಯಣದಲ್ಲಿ ಒಂದು ವಿಶೇಷ ಅಂದರೆ ರಾಮಾಯಣವನ್ನು ಬರೆದ ವಾಲ್ಮೀಕಿಗಳನ್ನು ಗುರುವಾದ ನಾರದರೇ ಹುಡುಕಿಕೊಂಡು ಹೋಗಿ ಮುಂದೆ ವಾಲ್ಮೀಕಿಗಳಿಂದ ರಾಮಾಯಣ ಬರೆಸುತ್ತಾರೆ. ಲೋಕೋತ್ತಮರಾದ ನಾರದರಂತಹ ಗುರುವಿಗೆ ಅಸಾಮಾನ್ಯ ಶಿಷ್ಯ ವಾಲ್ಮೀಕಿ ದೊರೆತರು. ವಾಲ್ಮೀಕಿಗಳು ಪರ್ವತವಾದರೆ ಅದರ ಕೆಳಗೆ ಹುಟ್ಟಿದ ರಾಮಾಯಣ ನದಿಯಾಗಿ ಹರಿದು ಬಂತು. ನದಿಗೆ ನೀರನ್ನ ಸುರಿದವರು ನಾರದರು. ರಾಮಾಯಣ ಬರೆಯಲು ಹೇಳಿದ ನಾರದರಿಗೆ ವಾಲ್ಮೀಕಿಗಳು ಎಲ್ಲವೂ ಅಡಕವಾಗಿರುವಂತಹ ಒಂದೇ ಒಂದು ಪ್ರಶ್ನೆಯನ್ನ ಕೇಳುತ್ತಾರೆ. ಮಹಾಕಾವ್ಯವನ್ನ ಬರೆಯುವ ವಿಷಯಕ್ಕೆ ತಕ್ಕಂತೆ ಮಹರ್ಷಿಗಳೇ, ಈಗಿನ ಕಾಲದಲ್ಲಿ ಇದೇ ಲೋಕದಲ್ಲಿ ಅತ್ಯಂತ ಗುಣವಂತನು, ಧರ್ಮಾತ್ಮನು, ಸಚ್ಚಾರಿತ್ರನು, ವಿದ್ವಾಂಸನು, ಎಲ್ಲರಿಗೂ ಪ್ರಿಯನಾದವನು, ಅವನ ಯುದ್ಧಕ್ಕೆ ದೇವತೆಗಳು ಹೆದರುವಂತಹವನು, ಜಿತೇಂದ್ರಿಯನು, ಮಹಾಪರಾಕ್ರಮಿಯೂ ಸೇರಿದಂತೆ ಹದಿನಾರು ಗುಣವುಳ್ಳವರು ಎಲ್ಲಿದ್ದಾರೆ ಎಂಬ ಪ್ರಶ್ನೆ. ಅಂತಹ ಮಹಾ ಪರಾಕ್ರಮಶಾಲಿ ಸಕಲ ಸದ್ಗುಣಗಳ ಸಂಪನ್ನ ರಾಮ ಇದ್ದಾರೆಂದು ಗೊತ್ತಿತ್ತು. ಆದರೂ ಗುರು ನಾರದರ ಬಾಯಿಂದಲೇ ಬರಲಿ ಅಂತ ಕೇಳಿದರು. ನಾರದರು ಇಂತಹ ಗುಣಗಳೆಲ್ಲ ಒಬ್ಬನಲ್ಲಿ ಇರುವುದು ಕಷ್ಟ, ಆದರೂ ನಮ್ಮಲ್ಲಿ ಒಬ್ಬರಿದ್ದಾರೆ, ಯಾರೆಂದರೆ ಅವನೇ ಶ್ರೀರಾಮ ಎಂದು. ರಾಮನಿಗೆ ಸಂಬಂಧಿಸಿದ ಕಥೆಯನ್ನ ರಾಮಾಯಣದ ರೂಪದಲ್ಲಿ ಹೇಳುತ್ತಾ ಹೋದರು. ಭಗವಂತನಾದರೂ ಸ್ವತಃ ಮನುಷ್ಯನಾಗಿ ಹುಟ್ಟಿ ಪ್ರತಿಯೊಬ್ಬರಿಗೂ ಜೀವನದ ಅತ್ಯುನ್ನತ ಮಾರ್ಗ ತೋರಿಸಿದ ಮಹಾಪುರುಷ ಶ್ರೀರಾಮ. ಇಂತಹ ರಾಮಾಯಣದ ಈ ಆಯಾಮ ನಮ್ಮೊಳಗೆ ಹೊಸ ಬೆಳಕು ಮೂಡಿಸುತ್ತದೆ, ನವ ಚೈತನ್ಯ ತುಂಬುತ್ತದೆ. ರಾ ಅಂದರೆ ಆತ್ಮ, ಪ್ರಕಾಶ, ಬೆಳಕು, ರಶ್ಮಿ. ಮ ಅಂದರೆ ಅಂತರಂಗ, ಅಂದರೆ ನಮ್ಮೊಳಗಿನ ರಾಮ. ರಾಮ ಅಂದರೆ ಅಂತರಂಗದ ಪ್ರಕಾಶ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪಥಯೇ ನಮಃ. ಧನುರ್ವಿದ್ಯೆಯಲ್ಲಿ ರಾಮ ಹೆಚ್ಚೋ ಅಥವಾ ಅರ್ಜುನ ಹೆಚ್ಚೋ ಎಂಬ ಪ್ರಶ್ನೆಗೆ ನಿಮಗೆ ಈಗಾಗಲೇ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.